ಏಯ್
ಆರದಣ್ಣ, ಆರ್ಗೇನಾದ್ರು ಆರಿಸಿ ನೋಡಿ. ಅಣ್ಣ ನಮಸ್ತೆ.
ಹೇಳಿ ಸರ್. ನಮಸ್ತೆ.
ನಿಮ್ಮ ಪರಿಚಯ ಮಾಡಿಕೊಡಿ ಅಣ್ಣ.
ಹೇಳಿ. K R Pete taluk, Bookanakere ಹೋಬಳಿ, kurubrhalli.
ಅಣ್ಣ ನಿಮ್ಮ ಹೆಸರು ಅಣ್ಣ?
ನಮ್ಮ ಹೆಸರು ಓರಿ ಸೋಮಣ್ಣ ಅಂತ.
ಸೋಮಣ್ಣ ಅಂತ. ಇದು ಯಾ ಯಾವ ಟೈಮಿಂದ ಹೋರಿ ಕಟ್ತಿದ್ದೀರಾ ಅಣ್ಣ ನೀವು?
ಸರ್, ಇದು ಓರಿ ಕಟ್ತಾ ಇರೋದು ನಮ್ಮ ಮುತ್ತಾತಿರ ಕಾಲದಿಂದ ಕಟ್ತಾ ಇರೋದು. ನಮ್ಮ ತಾತ ಅವ್ರ ಅಪ್ತಿರು ಕಟ್ಟಿದ್ರು, ನಮ್ಮ ತಂದೆ, ನಮ್ಮ ತಾತ, ನಮ್ಮ ತಂದೆ, ನಾವು.
ಹ್ಞೂ ಹ್ಞೂ ಅದೇ ವಂಶದಿಂದ ಬೆಳೆಸ್ಕೊಬಂದ್ಬಿಟ್ಟಿದ್ದೀರ.
ಹ್ಞೂ
ನಿಮ್ಮ ಕೈಗೆ ಬಂದಾಗಿಂದ ಇದು ಎಷ್ಟನೇ ಹೋರಿ ಇರ್ಬೋದು?
ಇದೇನು ನಮ್ಗೆ ಆಗಿದೆ ಆಲೇ ಒಂದು ಅರುವತ್ತು ಎಪ್ಪತ್ತು ಹೋರಿ ಗಂಟ್ಲು ಅದು.
ನೀವು ಎಷ್ಟು ವರ್ಷದಿಂದ ಕಟ್ತಿದ್ದೀರ ಅಣ್ಣ?
ನಾನು ನಾನು ಆಲೇ ಒಂದು ಇಪ್ಪತ್ತು ಇಪ್ಪತ್ತೆರಡು ವರ್ಷ ಆಯ್ತು.
ಇಪ್ಪತ್ತೆರಡು ವರ್ಷದಿಂದನೂ ಕಟ್ತಾಯಿದ್ದೀರ ಅಣ್ಣ. ಹಾಂ.
ನಾನು ಹೋರಿ ಮೇಯ್ಸಕ್ಕೆ ಹಿಡಿದು ಇಪ್ಪತ್ತೆರಡು ವರ್ಷ ಆಗಿದೆ
ಹ್ಞೂ ಹೋರಿ ಪರಿಚಯ ಮಾಡಿಕೊಡಿ ಅಣ್ಣ. ಇದು ಹೋರಿ ಯಾವುದು?
ಸರ್. ಈ ಹೋರಿ ಬಂದ್ಬಿಟ್ಟು ಯಗ್ನೂರು ಬ್ಲಡ್ ಲೈನ್ದು ಇದು.
ಹ್ಞೂ ಹ್ಞೂ
ಇದು ಸ್ಟಾರ್ಟಿಂಗು they Uyyamballi ರವಿಯಣ್ಣ ಅನ್ನೋರು ತಗೊಂಡಿದ್ರು ಸಣ್ಣ ಕರುನಲ್ಲಿ.
ಹಾಂ ಅಣ್ಣ. ಹ್ಞೂ
ಅಲ್ಲಿಂದ ದೀಕ್ಷಿತ್ ಅನ್ನೋ ಹುಡುಗ ತಗೊಂಡ್ರು.
ಹ್ಞೂ
ದೀಕ್ಷಿತ್ ಅನ್ನೋರ್ ತವಿಂದ ಬಾರ್ಡ್ರು ಚಂದ್ರಣ್ಣ ರವಿಯಣ್ಣ ಅಂತಾರಲ್ಲ, ಅವ್ರ ತಕ್ಕ ಹೋಗಿತ್ತು.
ಹ್ಞೂ
ಅಲ್ಲಿಂದ ಶ್ರೀಕಂಠಪ್ಪನ ಹತ್ರ ಹೋಗಿತ್ತು.
ಹ್ಞೂ
ಅಲ್ಲಿಂದ ನಾವು ತಗೊಂಡ್ವಿ.
ಹೆಸರು ಏನಾರು ಮಡಗಿದ್ದೀರಾ ಅಣ್ಣ?
ಸರ್, ಹೆಸ್ರೇನು ಇಟ್ಟಿಲ್ಲ. ಅವರೇನು ದೀಕ್ಷಿತನವರು ರಾಜ ಅಂತ ಏನೋ ಇಟ್ಟಿದ್ದಾರೆ, ರಾಜ ಅಂತ.
ರಾಜ ಅಂತ ಮಡಗಿದ್ರು. ಹ್ಞೂ. ಇದು ನಿಮ್ಮ ಹತ್ರ ಬಂದು ಎಷ್ಟು ದಿನ ಆಯ್ತಣ್ಣ ಹೋರಿ?
ಇದು ಬಂದು ಇಪ್ಪತ್ತ್ಮೂರು ಬಂದರೆ ಒಂದು ತಿಂಗಳು,
ಒಂದು ತಿಂಗಳಾಯಿತು. ಒಂದು ತಿಂಗಳಿಂದ ಎಷ್ಟು ದನದ ಮೇಲೆ ಬಿಟ್ಟಿದ್ದೀರಾ?
ಒಂದು ನಲ್ವತ್ತು ನಲ್ವತ್ತೈದಕ್ಕೆ ಬಿಟ್ಟಿದೆ.
ನಲ್ವತ್ತು ನಲ್ವತ್ತೈದು ದನ ಬಿಟ್ಟು ಬರ್ತವೆ ಅಣ್ಣ ದನಗಳು?
ಹ್ಞೂ, ದನಗಳು ಬರ್ತವೆ, ಪರವಾಗಿಲ್ಲ, ಏನೋ ಪರವಾಗಿಲ್ಲ.
ಬರ್ತವೆ. ಹಾಂ.
ಹ್ಞೂ,
ಮೊದಲಿತ್ತಲ್ಲ ಅಣ್ಣ ಆ ಹೋರಿ ಏನು ಕೊಟ್ಬಿಟ್ರಿ ಅಣ್ಣ? ಇನ್ನೂ ಚೆನ್ನಾಗಿತ್ತಲ್ಲ ಅದೇ ಶಿವಲಿಂಗು ಅನ್ನೋರು ಕೈಲಿ ಕೊಟ್ರಲ್ಲ.
ಯಾವುದು ಅದನ್ನ ಅದನ್ನೂ ನಾನು ಒಂದು ಮೂರು ವರ್ಷ ಮಡಿಕೊಂಡಿದ್ದೆ.
ಹ್ಞೂ ಹ್ಞೂ
ಅದನ್ನೂ ಅವರು ಬಂದ್ಬಿಟ್ಟು ಹೋರಿ ಸತ್ತೋಯ್ತು ಅಂತ ಅವ್ರದ್ದು ಎಕ್ಸ್ಪೈರ್ ಆಯಿತು ಅಂದ್ಬಿಟ್ಟು ಬೇಕು ಕಣಣ್ಣ, ಹಿಂಗೆ ಹೋರಿಗಳಿಲ್ಲ ಕೊಡೋಣ ಒಂಚೂರು ಹೆಸರು ಹುಟ್ಟವೆ ಹುಟ್ಟವೆ ಪರವಾಗಿಲ್ಲ, ಕರ ಹುಟ್ಟವೆ.
ಹ್ಞೂ ಹ್ಞೂ ಅದಕ್ಕೆ ಈ ಸರೌಂಡಿಂಗ್ ಕರಗಳು ಚೆನ್ನಾಗಿ ಬಿದ್ದಾವ ಅಣ್ಣ? ಚೆನ್ನಾಗಿ ಬಿದ್ದಾವೆ.
ಬ್ಲಡ್ ಲೈನಲ್ಲಿ ನಾವು ಇಷ್ಟು ಹೋರಿ ಕಟ್ಟಿದ್ಕೆಲ್ಲ ಆ ಹೋರಿಲಿ ಒಳ್ಳೆ ರಿಸಲ್ಟ್ ಬಂತು.
ಹ್ಞೂ ಹ್ಞೂ ಅದಕ್ಕೂ ಎಷ್ಟು ಜ ಎಷ್ಟು ಹಸು ಮೇಲೆ ಬಿಟ್ಟಿದ್ರಿ?
ಅದೊಂದು ಐನೂರನೇ ಬಿಟ್ಟಿದೆ. ಹ್ಞೂ, ಐನೂರು ಹಸುಗಳು ಬಿಟ್ಟಿದೆ.
ಐನೂರು ಹಸು ಮೇಲೆ ಬಿಟ್ಟಿದ್ರಿ. ಜಾತ್ರೆಗೆಲ್ಲ ಹೋಗ್ತೀರಾ ಅಲ್ವಾ ಅಣ್ಣ?
ಹ್ಞೂ, ಜಾತ್ರೆ ನಾವು ಸರ್ ಹೋದರೆ ಚುಂಚಿಕಟ್ಟೆಗೆ ಹೋಗೋದು ಕಮ್ಮಿನೇ.
ಯಾವ್ಯಾವ ಜಾತ್ರೆ ಮಾಡ್ತೀರಾ? ಹ್ಞೂ
ಇನ್ನು ಹೇಮಗಿರಿ ಬೇಬಿ ಅಂತೂ ಹೋಗೇ ಹೋಯ್ತೀವಿ.
ಕಮಿಟಿ ಎಲ್ಲ ಅಟೆಂಡ್ ಮಾಡ್ತೀರಾ?
ಕಮಿಟಿ ಅವಾಗ ಹೇಮಗಿರಿ
ಯಾವುದಾದ್ರೂ ಜಾತ್ರೆಯಲ್ಲಿ ಪ್ಲೇಸ್ಮೆಂಟ್ ಆಗಿದೆಯಾ?
ಆಗಿದೆ ಆಗಿದೆ ಸುಮಾರು ಬೇಬಿಲಾಗೈತೆ.
ಯಾವ್ಯಾವ್ದ್ರಲ್ಲಾಗಿದೆ?
ಹೇಮಗಿರಿಲೆಲ್ಲ ನಾವು ವರ್ಷ ವರ್ಷವೂ ಯಾವುದೋ ಒಂದು ವರ್ಷ ಇರೋಲ್ಲ, ಇನ್ನು ವರ್ಷ ವರ್ಷವೂ ಬೇ
ಹ್ಞೂ ಈಗ ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಕಟ್ತಿದ್ದೀರಾ ಅಂತ ಅಂದ್ರಿ.
ಸರ್ ಇಪ್ಪತ್ತೈದು ವರ್ಷದಿಂದ ನಾನು ಕಟ್ತಾ ಇರೋದು.
ನೀವು ಕಟ್ತಿರೋದು ಅಂದ್ರಿ.
ನಮ್ಮ ತಾತಿರ ಇತಿಹಾಸ ಲೆಕ್ಕಕ್ಕಂದ್ರೆ ಒಂದು ಒಂದು ಎಂಬತ್ತು ವರ್ಷದಿಂದಲೇ.
ಅದೇನೇ ಅಣ್ಣ, ನೀವು ಇಪ್ಪತ್ತೈದು ವರ್ಷದಿಂದ ನೀವು ಕಟ್ತಾ ಇದ್ದೀರಾ ಅಂದ್ರಿ.
ಹ್ಞೂ ಹ್ಞೂ
ನಿಮಗೆ ಪ್ರಕಾರ ನಿಮಗೆ ತುಂಬ ಹೆಸರು ಮಾಡಿಕೊಟ್ಟಿದ್ದು ಹೋರಿ ಅಂದರೆ ಯಾವುದು?
ಸರ್ ನಮ್ಮ ಹತ್ರ ತುಂಬ ಹೆಸ್ರು ಮಾಡಿಕೊಟ್ಟಿರೋದು ಅಂದ್ರೆ ಅವಾಗ ಅಂದರೆ ಎಲ್ಲ ಒಳ್ಳೆ ಹೋರಿನೇ ತಗೋತಿದ್ದು ನಾವು.
ಹ್ಞೂ ಹ್ಞೂ ಇರಲಿಲ್ಲ, ಹೌದು.
ಆವಾಗ ಅಂದರೆ ಯೂಟ್ಯೂಬು ಇವೆಲ್ಲ ಇರಲಿಲ್ಲ ಹೆಸ್ರು ಅಂದರೆ.
ಹ್ಞೂ
ಈಗ ಜಾತ್ರೆಯಲ್ಲಿ ಪ್ರೈಸ್ಗೋಸ್ಕರ ತಗೋತೀನಿ ಅಂದರೆ ಜಾತಿ ಕುಲನೇ ಏನು ಬೇಕಾಗಿಲ್ಲ, ಪ್ರೈಸ್ ಮಾಡ್ತೀನಿ ಅನ್ನೋದಾರೆ ಹೋರಿನ.
ಹ್ಞೂ
ಯಾವುದೋ ಒಂದು ದಪ್ಪಾಗಿದ್ದರೂ ಪ್ರೈಸ್ ಕೊಡ್ತಾರೆ ಡಾಕ್ಟ್ರು.
ಹೌದು.
ನಾಲ್ಕು ಜನ ಒಪ್ಕೋಬೇಕು, ನಾಲ್ಕು ಕರ ಹುಟ್ಟಬೇಕು ಅಂದರೆ ಒಳ್ಳೆ ಹೋರಿ ತೆಗಿಬೇಕು, ಒಳ್ಳೆ ಬ್ಲಡ್ ಲೈನಲ್ಲೇ ತೆಗಿಬೇಕು.
ಹ್ಞೂ ಹೌದು
ಈಗ ಸೆಲೆಕ್ಷನ್ ಪ್ರಕಾರ ಹೋರಿ ತೆಗಿಯಕ್ಕೆ ಹೋಯ್ತೀನಿ ಅಂದಾಗ ಅದು ನಮಗೆ ಚಾಯ್ಸಾಕ ಬೇರೆ ಜಾತ್ರೆಗಳಿಗೆ ಡಾಕ್ಟ್ರಿಗೆ ಪ್ರೈಸ್ ಸೆಲೆಕ್ಷನ್ ತಗೋತೀನಿ ಅಂದರೆ ಜಾತಿ ಕುಲ ಒಪ್ಪಲ್ಲ.
ಹೌದು. ಹ್ಞೂ ಹ್ಞೂ ಒಪ್ಪಲ್ಲ. ಹಾಂ, ಅದೇ ದಿಂಡಾಗಿ ಹೈಟಾಗಿರು.
ಫಸ್ಟ್ ಆಫ್ ಆಲ್ ಆಗಿ ದಿಂಡಾಗಿ ದಪ್ಪಾಗಿ ಎತ್ತರಾಗಿದ್ರು ಕೊಡ್ತಾರೆ, ಅದು ಮಂದಾಗಿದ್ರು ಕೊಡ್ತಾರೆ, ಉದ್ದಾಗಿದ್ರು ಕೊಡ್ತಾರೆ, ಗಂಧೋಗ್ಲಿ ನ್ಯಾತಾಡಿದ್ರು ಕೊಡ್ತಾರೆ.
ಹೌದು ಹೌದು ಹೌದು. ಹಾಂ ಹ್ಞೂ
ಅವ್ರ ಸೆಲೆಕ್ಷನ್ ಬೇರೆ, ನಮ್ಮ ಜನಗಳ ಸೆಲೆಕ್ಷನ್ ಜಾತಿಗೆ. ನಮ್ಮ ಜನ ಏನು ಹೇಳ್ತಾರೆ, ಜಾತಿ ಕೇಳ್ತಾರೆ, ಕುಲ ಕೇಳ್ತಾರೆ, ಕತ್ತು ಕಣ್ಣು.
ಈಗ ನಿಮ್ಮ ಬಾಯಲ್ಲೇ ಬಂತು ಜಾತಿ ಕುಲ ಅಂತ.
ಹಾಂ
ಯಾವ ಥರ ಇರ್ಬೇಕಣ್ಣ ಜಾತಿ ಅಂದರೆ ಹಳ್ಳಿಕಾರು?
ಸರ್, ಜಾತಿ ಅಂದರೆ ಕೊಳ್ಳು ಮುಖ್ಯವಾಗಿ ಇವತ್ತು ಬಿತ್ತನೆವರೆಗೆ ಕೊಳ್ಳು ನೀ ನೀಟಾಗಿ ಒಂದೇ ಒಂದು ಸ್ವಲ್ಪನೂ ಗಂಧೋಗ್ಲಿರ್ಬಾರ್ದು.
ಹಾಂ ಸರಿ.
ಕಣ್ಣಿನ ಮೇಲೆ ಈ ಥರ ನಾಮ ಇರಬೇಕು, ರೇಖೆ ಇರಬೇಕು, ಈ ಥರ ರೇಖೆ ಎರಡೇ ನಾಮ ಇರಬೇಕು.
ಹ್ಞೂ ರೇಖೆ. ಹಾಂ
ಹಿಂಗೆ ರೇಖೆ ಅಂತಾರೆ, ನಾಮ ಅಂತಾರೆ, ರೇಖೆ ಅಂತಾರೆ.
ಹೌದು.
ಕಿವಿ ಸಣ್ಣದಾಗಿರ್ಬೇಕು. ಬುಂಡೆ ಮುಖ್ಯವಾಗಿ ಈ ಜಾಗ ಚೆನ್ನಾಗಿರ್ಬೇಕು, ಬುಂಡೆ ಜಾಗ ಬನ್ನಿ.
ಹ್ಞೂ ಸಣ್ಣ ಬುರುಡೆ ಆಗಿರಬೇಕು.
ಹ್ಞೂ ಸ್ಕಿನ್ನು ಸ್ಮೂತಾಗಿರ್ಬೇಕು ಓರಿಗೆ.
ಹಾಂ ಅಣ್ಣ. ಹಾಂ, ಚಕ್ಲ ಸ್ಮೂತ್ ಇರಬೇಕು.
ಹ್ಞೂ
ಹ್ಞೂ ಈಗ ಇಡ ಹೊಡ್ಸಿದ್ರೆ ಎತ್ತಾಗೋದು ಅಲ್ವಾ ಅಣ್ಣ?
ಆಯ್ತದೆ
ಅದು ಯಾವ ಬನ್ ಏನು ಕ್ವಾಲಿಟಿ ಇದ್ದು ಇಡ ಹೊಡ್ಸಿದ್ರೆ ಎತ್ತಾಗುತ್ತೆ ಅನ್ನೋದು? ಓರಿಗೆ ಏನು ಕ್ವಾಲಿಟಿ ಇರಬೇಕು?
ಸರ್. ಈ ಇಡವಾಡ ಈಗ ನಮ್ಮ ಬೋರಿಗೆ.
ಈಗ ನಾ ನಾನು ಕೇಳ್ತಿರೋದು ಎಕ್ಸಾಂಪಲ್, ಇದು ಇದು ಕೊಟ್ಟಿದ್ದ ಕರುನ ಇಡ ಹೊಡಿಸ್ತೀವಿ, ಅದು ಯಾವ ಬಣ್ಣ ಟರ್ನ್ ಆಗುತ್ತೆ ಅಂತ ನೀವು.
ಹ್ಞೂ ಹ್ಞೂ ಸರ್, ಇದೇ ಈ ಬಣ್ಣದ ನಾವು ತಗೊಂಡ್ರೆ ಇಷ್ಟು ಬಣ್ಣ ನಿಂತ್ಕೊಳ್ತೈತೆ.
ಹ್ಞೂ ಅದೇ ಅದನ್ನು ನಾನು ಕೇಳಿದ್ದು. ಈಗ ಇಡ ಹೊಡ್ಸಿದ್ರೆ ಆ ಬಣ್ಣ ಆ ಬಣ್ಣ ಅಥವಾ ಮೇಲ್ಗಡೆ ರೇಖೆ ಇದೆಯಲ್ಲ ಆ ಬಣ್ಣಕ್ಕೆ ನಿಂತು.
ಇದು ಈ ಇದನ್ನ ಇಡ ಹೊಡ್ಸಿದ್ರೆ ಈ ಬಣ್ಣಕ್ಕೆ ನಿಂತ್ಕೊಳ್ಳುತ್ತೆ. ಹಾಂ, ಈ ಬಣ್ಣಕ್ಕೆ ನಿಂತ್ಕೊತದೆ.
ಸರಿ ಅಣ್ಣ, ಸರಿ.
ಅದು ಜಾಸ್ತಿ ವೈಟ್ ಇದು ತೆರೆ ಜಾಸ್ತಿ ಇದೆ, ಕಲರ್ ಇದು ಜಾಸ್ತಿ ಇದ್ದರೆ ಫುಲ್ ವೈಟ್ ಬರುತ್ತೆ.
ಹ್ಞೂ ಇದು ಸ್ವಲ್ಪ ರೂಪಾಯಿ.
ರೂಪಾಯಿ ಕೂದಲು ನಿಂತ್ಕೊಳ್ಳುತ್ತೆ ಇದು ಬೀಜ ಹಾಕಿದ್ರೆ.
ಹ್ಞೂ ಸರಿ ಅಣ್ಣ. ಈಗ ಒಂದು ತಿಂಗಳಿಂದ ಅಡ್ಜಸ್ಟ್ ಆಗಿದೆ ಅಣ್ಣ ನಿಮಗೆ.
ಅಡ್ಜಸ್ಟ್ ಆಗಿದೆ ಏನಿಲ್ಲ.
ದನಿನ ಜಾಗದಲ್ಲಿ ಹೆಂಗಣ್ಣ?
ಸರ್ ದನಿನ ಜಾಗ ಚೆನ್ನಾಗೈತೆ, ಚೆನ್ನಾಗೈತೆ.
ಚೆನ್ನಾಗೈತೆ, ಚೆನ್ನಾಗಿ ಕಟ್ಟುತ್ತೆ ಹಸುಗಳಿಗೆ.
ಹ್ಞೂ ಚೆನ್ನಾಗೈತೆ
ದಿನಕ್ಕೆ ಅಂದಾಜು ಎಷ್ಟು ಬರ್ಬೋದಣ್ಣ?
ಸರ್. ಈಗ ಇದು ತಂದಮೇಲೆ ಒಂದೊಂದು ದಿನ ನಾಲ್ಕು ಐದು ಹಿಂಗೆಲ್ಲ ಬಿಟ್ಟಿದ್ದೀನಿ ಅಷ್ಟೇ.
ಹ್ಞೂ
ಒಂದು ದಿನಕ್ಕೆ ಹಸ್ಗಳು ಅಷ್ಟು ಬರ್ತವೆ ಇಷ್ಟು ಬರ್ತವೆ ಅಂತ ಹೇಳೋಕ್ಕಾಗಲ್ಲ.
ಹೌದೌದು.
ಒಂದು ನಾಲ್ಕು ಐದು ಒಂದೊಂದು ದಿನ ಒಂದು ಎರಡು.
ಮೇವು ಏನೇನು ಕೊಡ್ತಾಯಿದ್ದೀರಣ್ಣ?
ಸರ್ ನಾವು ಒಣಹುಲ್ಲು ಜಾಸ್ತಿ ಕೊಡ್ತೀವಿ.
ಹ್ಞೂ
ಮಾಮೂಲಿ ತಿಂಡಿ ಇರ್ತದಲ್ಲ, ತರವರಿ ತಿಂಡಿ.
ಹ್ಞೂ ರಾಗಿ ಹುಲ್ ಕೊಡಲ್ಲ?
ರಾಗಿ ಹುಲ್ಲು ಬೆಳೆದೇ ಇಲ್ವಲ್ಲ ಸರ್, ಮಳೆ ಇಲ್ಲ, ಬೆಳೆಯೋಕ್ಕಾಗಿಲ್ಲ, ರಾಗಿ ಹುಲ್ಲು ಬೆಳೆದೇ ಇಲ್ಲ
ಇಲ್ಲ. ಹಾಂ ಹ್ಞೂ ತಿಂಡಿ ಬಂದು ಏನೇನು ಕೊಡ್ತೀರಾ?
ಸರ್. ತಿಂಡಿ ಹೋರಿ ಅಂದಮೇಲೆ ಎಲ್ಲ ಥರದ್ದೂ ಕೊಡಬೇಕು, ಹಾಲನ್ನೂ ಕೊಡಬೇಕು, ಆಮೇಲೆ ರವೆ ಬೂಸ, ಗೋಧಿ ಬೂಸ, ಉಳ್ಳಿ ಎಲ್ಲ ಥರದ್ದನ್ನು ಕೊಡ್ಬೇಕು ತಿಂಡಿ ಅಂದಮೇಲೆ.
ಹೌದು. ಹ್ಞೂ ಹ್ಞೂ ಕೇಳೋದು ಮರ್ತೆ ಅಣ್ಣ, ಎಷ್ಟಲ್ಲಾಗಿದೆ, ವಯಸ್ಸೆಷ್ಟು?
ಸರಿ ನಾಲ್ಕಲ್ಲಿ ಇದು ನಾಲ್ಕಲ್ಲು.
ನಾಲ್ಕಲ್ಲು. ನಾಲ್ಕಲ್ಲಿಗೆ ಚೆನ್ನಾಗಿ ಬಂದಿದೆ.
ಹ್ಞೂ ನಾಲ್ಕಲ್ಲು ಆಗುತ್ತೆ ಆಗುತ್ತೆ ಆಗುತ್ತೆ.
ಇನ್ನೂ ಬೆಳವಣಿಗೆ ಆಗುತ್ತೆ ಅಂತೀರಾ ನಿಮ್ಮ ಪ್ರಕಾರ?
ನಾಲ್ಕಲ್ಲಿಗೆ ಇಷ್ಟು ಐತೆ ಅಂದರೆ ಬೆಳವಣಿಗೆ ಆಗಲ್ವಾ?
ಹೌದೌದು.
ಹ್ಞೂ
ಇನ್ನು ಕಡೆ ತನಕ ಬೆಳೀತವೆ ಅಂತಾರೆ, ನಿಜನಣ್ಣ?
ಹೌದು ಹೌದು ಹೌದು, ಬೆಳೀತದೆ, ಕಡೆ ಗಂಟೆ ಬೆಳೀತದೆ
ಹಾಂ. ಇನ್ನೂ ಯಾರಾದರೂ ಕೇಳ್ಕೊಂಡು ಬಂದರೆ ಕೊಡ್ಗಿಡೋ ಚಾನ್ಸಸ್ ಇದೆಯಾ?
ಸರ್. ಕೊಡ್ ಇವಾಗ ಹೋರಿ ಕೊಡೋದೇನೋ ಸುಲಭನೆಯ, ತರಬೇಕಾದ್ರೆ ಒಂದು ಸ್ವಲ್ಪ ಕಷ್ಟನೇ.
ಹೌದು. ಹಾಂ ಹಾಂ ಅದರಿಂದ ಹ್ಞೂ
ಕೊಡೋದೇನಿಲ್ಲ, ಕೊಟ್ಬಿಡ್ಬೋದು. ತರಬೇಕಾದ್ರೆ ಆಪ್ಷನ್ ಕಮ್ಮಿ.
ಅದರಿಂದ ಕೊಡೋದು ಡೌಟೆ.
ಹ್ಞೂ ಹೋರಿ ಏನು ತಗೊಬರ್ಬೋದು, ಎಲ್ಲನೂ ತರ್ಬೋದು.
ಹ್ಞೂ
ಅಂದರೆ ಚಾಯ್ಸ್ ಆಗೋ ಹೋರಿ ಬೇಕಲ್ವಾ? ಈಗ ಒಬ್ಬ ದನ ಕಟ್ಸೋಕ್ಕೆ ಬರೋರು ಒಳ್ಳೆ ಬ್ಲಡ್ ಲೈನು ನೋಡ್ತಾರೆ, ಒಳ್ಳೆ ಹೋರಿನೂ ನೋಡ್ತಾರೆ, ಎಲ್ಲ ಥರದಲ್ಲೂ ಚೆನ್ನಾಗಿ ಕೇಳ್ತಾರೆ.
ಬ್ಲಡ್ ಲೈನು, ಜಾತಿ ಕುಲ್. ಹ್ಞೂ ಹೌದು ಹೌದು ಹೌದು.
ಅದು ಮುಖ್ಯ ಈಗ.
ಸರಿ.